Hello friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ದೇವಯಾನಿ ಭೂಮಿನ ಎಮೋಷ್ನಲಿ ಫೋಲ್ ಮಾಡ್ತಾ ಇರ್ತಾಳೆ. ಬೇಕು ಬೇಕು ಅಂತಲೇ ಪ್ರಸಾದ ತಗೊಳಮ್ಮ ಅಂತಂದಾಗ ಕೊಡಿ ಅಂತ ಅಂದ್ಬಿಟ್ಟು ತಿನ್ಸೇ ಬಿಡ್ತಾಳೆ. ಅವಳಿಗೆ ಅವಾಗ ಎಮೋಷ್ನಲ್ ಆಗ್ತಾಳೆ ಭೂಮಿ. ಭೂಮಿ ಅಳ್ತಾ ಇರುವಾಗ ಯಾಕಮ್ಮ ಅಳ್ತಾ ಇದೀಯಾ, ಹೆಣ್ಣಿನ ಮನಸ್ಸು ಏನು ಅಂತ ನನಗೂ ಅರ್ಥ ಆಗುತ್ತೆ, ನಾನು ಒಂದು ಹೆಣ್ಣೆ ಅಡ್ದಿರೋದಲ್ವಾ, ಅಂಜನ ತಾಯಿಯಾಗಿ ನಿನ್ನ ಮೇಲೆ ಇಷ್ಟೊಂದು ಪ್ರೀತಿ ಆಗ್ತಾ ಇರೋದು ನಿನಗೂ ಅನುಮಾನ ಬರ್ತಾ ಇದೆಯಲ್ವಾ ಅಂತ ಹೇಳ್ತಾಳೆ. ಮನೆಯಲ್ಲಿ ಎಲ್ಲರೂ ನಿನ್ನ ಚುಚ್ಚಿ ಮಾತಾಡ್ತಾರೆ, ಬಟ್ ಆದರೆ ಅವ್ರ ಎದುರಿಸೋಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ನನಗೆ ಎಷ್ಟು ಬೇಜಾರಿದೆ ಗೊತ್ತಾ. ಆದರೆ ನನ್ನ ಕಣ್ಮುಂದೆ ನಾನು ಹೆತ್ತಿರೋ ಮಗಳು ಬರ್ತಾಳೆ, ಅವಳ ಮುಂದೆ ಮಾತಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಇರ್ತೀನಿ, ಆದರೂ ನೀನು ನನ್ನ ಮಗಳಿದ್ದ ಹಾಗೇನೆ ನಿನಗೆ ಒಳ್ಳೇದನ್ನೇ ಬಯಸ್ತೀನಿ ಅಂತ ಅಳ್ತಾ ಫೂಲ್ ಮಾಡ್ತಾ ಇರ್ತಾಳೆ. ಬೇಕು ಬೇಕು ಅಂತಾನೆ ಮಗಳೇ ಮಗಳೇ ಅಂತ ಮಾತಾಡಿಸ್ತಾ ಇರ್ತಾಳೆ. ಆದರೂ ನಿನಗೆ ನನ್ನ ಮೇಲೆ ನಂಬಿಕೆನೇ ಇಲ್ವಲ್ಲ, ನನ್ನ ಮೇಲೆ ದ್ವೇಷನೂ ಇವಾಗ್ಲೂ ಅಲ್ವಾ ಅಂತಂದಾಗ ಅದ್ಯಾಕೆ ಹಾಗಂತ, ಅವತ್ತು ಆ ಕೊಲೆಗಾರ ನನ್ನನ್ನು ಸಾಯ್ಸಕ್ಕೆ ಅಂತ ಬಂದಾಗ ನಿಮ್ಮ ಪ್ರಾಣ ಲೆಕ್ಕಿಸ್ದೆ ನನ್ನ ಪ್ರಾಣನ ಉಳಿಸಿದ್ದೀರ, ಅವತ್ತೇ ಅಂದ್ಕೊಂಡೆ ನನಗೂ ನಿನಗೂ ಒಂದು ಅಮ್ಮ ಮಗಳು ಬಾಂಡಿಂಗ್ ಇದೆ ಅಂತಂದಾಗ ಹೋಗ್ಲಿ ಬಿಡಮ್ಮ, ಇವಾಗಾದರೂ ಅನ್ಕೊಂಡಲ್ಲ ಅಮ್ಮ ಅಂತಂತ, ಅದೇ ನನಗೆ ಸಂತೋಷ. ನೀ ಯಾಕೆ ಒಬ್ಬಳೇ ಒಂಟಿಯಾಗಿ ಹೋರಾಡ್ತಿದೀಯ ನಿಮ್ಮ ಅಮ್ಮನ ಬಿಡ್ಸೋಕ್ಕೆ, ನಿಮಗೆ ಯಾರು ಪರಿಚಯದವ್ರಿಲ್ವಾ ಅಂತ ಹೇಳಿದಾಗ ಯಾರು ಇಲ್ಲ ಅಂತ ಹೇಳ್ತಾಳೆ. ಸರಿ ಹಾಗಾದರೆ ನಿಮ್ಮ ಅಪ್ಪನ ಹುಟ್ಟೂರು ಯಾವುದು, ನೀನು ಇಸ್ವಿ ಯಾವುದು, ನೀನು ಯಾವಾಗ ಹುಟ್ಟಿದ್ದು ಅಂತ ಎಲ್ಲ ಪ್ರಶ್ನೆ ಕೇಳ್ತಾಳೆ. ಗೊತ್ತಾಗ್ದೇನೆ ಏನೇನೋ ಉತ್ತರ ಕೊಡ್ತಾ ಇರ್ತಾಳೆ. ಗೊತ್ತಾಯಿತು ಬಿಡು, ಏನೋ ಸತ್ಯ ಇದೆ, ನೀನು ನನ್ನ ಹತ್ರ ಮುಚ್ಚಿಡ್ತಾ ಇದೀಯ, ನಾನು ಮಾತ್ರ ನಿನ್ನ ಮಗಳು ಅಂದ್ಕೊಂಡಿದ್ದೀನಿ, ನೀನು ನನ್ನ ಅಮ್ಮ ಅಂತ ಅಂದ್ಕೊಂಡಿಲ್ಲ ಅಂದಾಗ ಹಾಗೇನೂ ಇಲ್ಲ, ಆದರೆ ನಿಮ್ಮ ಹತ್ರ ಒಂದು ಸತ್ಯ ಹೇಳ್ತೀನಿ ಅಂತಂತಾಳೆ. ಏನದು ಹೇಳು ಅಂತಂದಾಗ ಅದು ನಾನು ಭಾಗ್ಯಮ್ಮ ಮತ್ತು ವೀರಣ್ಣನ ಮಗಳು ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ, ಆದರೆ ಅಂತ ಹೇಳುವಾಗ ಅಲ್ಲಿಗೆ ಫೋನ್ ಬರುತ್ತೆ. ಅಯ್ಯೋ ಅಂತ ಅಂದ್ಕೊತಾಳೆ ದೇವಯಾನಿ. ಅದು ಫೋನ್ ಬಂದಿರೋದು ಅಜಿತ್ತಿಂದ. ಈ ಕಡೆ ಮನೆಯಲ್ಲಿ ಶ್ರವಣ್ಗೆ ಒಂದು ಫೋನ್ ಬರುತ್ತೆ. ಸರಿ ಆಯಿತು ಬರ್ತೀನಿ ಅಂತ ಹೊರಟಿರುವಾಗ ಅಲ್ಲಿಗೆ ಸಂಗೀತ ಬಂದು ಎಲ್ಲಿಗೋ ಹೋಗ್ತಿದ್ಯಾ, ಊಟಕ್ಕೆ ರೆಡಿ ಮಾಡ್ತಿದ್ದೀನಿ, ಊಟ ಮಾಡ್ಕೊಂಡು ಹೋಗು ಅಂದಾಗ ಇಲ್ಲ ಅಕ್ಕ ಎಮರ್ಜೆನ್ಸಿಯಾಗಿ ನಾನು ಔಟ್ ಆಫ್ ಸ್ಟೇಷನ್ಗೆ ಹೋಗಬೇಕು ಅಂದಾಗ ಏನಕ್ಕೆ ಅಂದಾಗ ಮನಸ್ವಿನಿ ಬಗ್ಗೆ ತಿ ಒಂದು ವಿಷಯ ತಿಳಿತಾ ಇದೆ, ಎಲ್ಲೋ ಸಿಗ್ತಾಳೆ ಅನ್ನೋ ಒಂದು ಭರವಸೆ ಅಂದಾಗ ಅಜಿತ್ ಕೇಳು, ಅಜಿತ್ ಹುಡುಕ್ತಾನೆ, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ ಅಂದಾಗ ಅವನ ಮಾರ್ಗ ಅವನಿಗೆ, ನನ್ನ ಮಾರ್ಗ ನನಗೆ, ನಾನು ಹೋಗಿ ಹುಡುಕ್ತೀನಿ, ಆದರೆ ಇದನ್ನು ಯಾರಿಗೂ ಹೇಳ್ಬೇಡ, ನಾನೇ ಸಮಯ ನೋಡಿಕೊಂಡು ಅಜಿತ್ ಕೇಳ್ತೀನಿ ಅಂದಾಗ ಸರಿ ಆಯಿತು ಅಂತ ಹೇಳ್ತಾನೆ. ಒಂದು ಸ್ವಲ್ಪ ದಿನ ಆಗುತ್ತೆ ನಾನು ಹೋಗಿ ಬರೋದು, ಆದರೆ ಹುಷಾರಕ್ಕ ಅಮ್ಮ ಅಂದಾಗ ಸರಿ ಆಯಿತು ಕಣಪ್ಪ ನಾನು ನೋಡ್ಕೊತೀನಿ ಅಂತಾನೆ. ಈ ಕಡೆ ಭೂಮಿ ಆದರೆ ಫೋನ್ ಪಿಕ್ ಮಾಡಲ್ಲ, ಪದೇ ಪದೇ ಮಾಡ್ತಾ ಇರ್ತಾನೆ, ಪಿಕ್ ಮಾಡಲ್ಲ. ಆದರೆ ದೇವಯಾನಿ ಏನಕ್ಕೆ ಪಿಕ್ ಮಾಡ್ತಿಲ್ಲ ಮಾತಾಡು ಅಂದಾಗ ಅಯ್ಯೋ ಬಿಡಿ ಅವ್ರದ್ದು ಆಮೇಲೆ ಮಾತಾಡ್ತೀನಿ ಅಂತೇಳಿ ಸರಿ ಆಯ್ತು ನೀನೇನೋ ಹೇಳ್ತಾ ಇದ್ದಲ್ಲ ಹೇಳು ಅಂದಾಗ ವೀರಣ್ಣ ಮತ್ತೆ ಭಾಗ್ಯಮ್ಮ ನನ್ನ ಹೆತ್ತೋರಲ್ಲ ಅಂತಂದಾಗ ದೇವಯಾನಿ ಫುಲ್ ಶಾಕ್ ಆಗ್ತಾಳೆ. ಏನಮ್ಮ ಇದು ಇಂಥ ಸತ್ಯ, ಇದನ್ನ ಇಟ್ಕೊಂಡು ನೀನು ಅಜಿತು ಹೇಗೆ ಹೊಟ್ಟೆಲಿ ಇಟ್ಕೊಂಡು ಇದ್ದೀರಾ ನೀವು, ನಿಮಗೆ ಎಷ್ಟು ನೋವಾಗ್ತಿದೆಯೋ ಏನೋ ಅಂದಾಗ ಅಯ್ಯೋ ಈ ಸತ್ಯ ಮಾತ್ರ ನನಗೆ ಮಾತ್ರ ಗೊತ್ತಿರೋದು, ಅವ್ರಿಗೆ ಗೊತ್ತಿಲ್ಲ, ನಾನು ಅವ್ರಿಗೆ ಹೇಳಿಲ್ಲ. ಮನೇಲಿ ಯಾರಾದರೂ ನೀನು ಕೊಲೆಗಾತ್ರೆ ಮಗಳು ಅಂತ ಹೇಳಿದಾಗ ಅವರಿಗೆ ತುಂಬ ಆವೇಶ, ಸಿಟ್ಟಿಗೆ ಬಂದ್ಬಿಟ್ಟು ಇವಳು ಅವ್ರ ಮಗಳಲ್ಲ ಅಂತ ಹೇಳ್ಬಿಟ್ರೆ ಹುಟ್ಟೇ ಗೊತ್ತಿಲ್ಲದವರು ಈ ಮನೆ ಸೊಸೆ ಅಂತ ಅಂದ್ಕೊಂಡ್ಬಿಡ್ತಾರೆ, ಅದಕ್ಕೆ ನಾನು ಹೇಳಿಲ್ಲ ಅಂತಂದಾಗ ಅಯ್ಯೋ ಎಷ್ಟು ಮುಂದಾಲೋಚನೆ ಮಾಡಿದೀಯ ನೀನು ಅಂತಂತ ಹೊಗಳ್ತಾ ಇರ್ತಾಳೆ ದೇವಯಾನಿ. ನೀನು ಯಾಕೆ ನೀನು ಹೆತ್ತಿರೋ ಅಪ್ಪ ಅಮ್ಮನ ಹುಡುಕಕ್ಕೆ ಪ್ರಯತ್ನ ಪಟ್ಟಿಲ್ಲ ಅಂದಾಗ ಪ್ರಯತ್ನ ಪಡಬೇಕು ಅಂತ ಅನಿಸ್ತು, ಆದರೆ ನಾನು ಬಿಟ್ಟೆ ಅದನ್ನು ಅಂತಂದೆ. ಯಾಕೆ ಅಂದಾಗ ನನಗೂ ಅಪ್ಪ ಅಮ್ಮ ಹುಡುಕ್ಬೇಕು ಅನ್ನೋ ಆಸೆ ಅವ್ರಿಗೂ ಇರಬೇಕಲ್ವಾ, ಅವ್ರಿಗೆ ಆಸೆ ಇದೆಯೋ ಇಲ್ವೋ ಅಂತ ಹೇಳ್ತಾಳೆ. ಆದ್ರೆ ಶ್ರವಣ್ ಸರ್ ಹುಡುಕ್ತಾ ಇರೋ ಅವ್ರ ಮಗಳಿಗೋಸ್ಕರ ಹುಡುಕ್ತಾ ಇರೋದನ್ನ ನೋಡ್ಬಿಟ್ಟು ನನ್ನ ಅಪ್ಪ ಅಮ್ಮನೂ ಅದೇ ಥರ ನನ್ನ ಹುಡುಕ್ತಾ ಇರ್ಬೋದಲ್ವಾ ಅಂತ ಆಸೆ ಬರುತ್ತೆ. ಆಗ ದೇವಯಾನಿ ಮನ್ಸಲ್ಲಿ, ಅಯ್ಯೋ ಪಾಪಿ, ನಿಮ್ಮಪ್ಪ ಕಣ್ಣೆದುರಿಗೆ ಇದ್ರು ಮಗಳನ್ನು ಹುಡ್ಕಕ್ಕಾಗ್ತಾ ಇಲ್ಲ, ನಿನಗೆ ಎದುರಿಗಿರೋ ಅಪ್ಪನೇ ಗುರುತು ಸಿಗ್ತಾ ಇಲ್ಲ, ನಿಮ್ಮಿಬ್ರು ಈ ಥರ ಇದ್ರೇನೆ ನನಗೆ ಬಂಡವಾಳ, ಅವಳ ಹತ್ರ ಏನಾದರೂ ಹಳೆ ಸಾಕ್ಷಿಗಳಿದ್ರೆ ನನಗೂ ಅದು ಒಳ್ಳೆ ಯೂಸ್ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ನೀನು ಅಜಿತ್ತಿಗೆ ಹೇಳ್ಬೋದಲ್ಲ, ಅವ್ನು ಹುಡುಕೊಡ್ತಾನೆ ಅಂತಂದಾಗ, ಅಯ್ಯೋ ಬೇಡ, ಇವಾಗಲೇ ನನ್ನಮ್ಮ ವಾಪಸ್ ಬಂದಾದ್ಮೇಲೆ ನಾನು ಹುಡ್ಕೋ ಪ್ರಯತ್ನ ಮಾಡ್ತೀನಿ, ಇಲ್ಲ ಅಂತಂದರೆ ಅವರು ಹೊರ ಹೊರ ಬರೋಕ್ಕಾಗದೇ ಇಲ್ಲ ಇವಾಗ ಅಂತ ಹೇಳ್ತಾಳೆ. ಅಯ್ಯೋ ಪಾಪ, ನಿನ್ನ ಚಿಕ್ಕ ವಯಸ್ಸಿನ ಬಟ್ಟೆಗಳು, ಆಟ ಸಾಮಾನ ಇವನ್ನೆಲ್ಲ ನೋಡಿದರೆ ನಿನಗೆ ನಿನ್ನ ಅಪ್ಪ ಅಮ್ಮ ನೆನಪಾಗ್ತಾರೇನೋ ಅಲ್ವಾ ಅಂತ ಕ್ವಶನ್ ಮಾಡ್ತಾಳೆ ಬೇಕು ಅಂತ. ಅಯ್ಯೋ, ಆ ಥರ ಯಾವ ಸಾಮಾನುಗಳು ನನ್ನ ಹತ್ರ ಇಲ್ಲ, ಆದರೆ ನನ್ನ ಹತ್ರ ಇಲ್ಲ ಅಂತಂದರೆ ಹಾಂ ನಮ್ಮಮ್ಮ ಹೇಳಿದ್ರು ಯಾವುದೋ ಟ್ರಂಕಲ್ಲಿದೆ ಅಂತ, ಅದು ಇವಾಗ ನಾನು ತೆಗ್ದು ನೋಡಿಲ್ಲ, ಆದರೆ ಅದು ಲಕ್ಷ್ಮಕ್ಕನ ಮನೇಲಿದೆ ಅಂತ ಎಲ್ಲ ವಿಷಯನೂ ಭೂಮಿ ದೇವಯಾನಿ ಹತ್ರ ಎಲ್ಲ ಹಂಚ್ಕೊಂಡ್ಬಿಡ್ತಾಳೆ. ಓ, ಲಕ್ಷ್ಮಿ ಮನೇಲಿ ಇದೆಯಾ, ಅದನ್ನು ಹೇಗಾದರೂ ಪತ್ತೆ ಮಾಡಬೇಕಲ್ಲ, ಅವಾಗ ಅಶ್ವಿನಿಗೂ ಹೆಲ್ಪ್ ಆಗುತ್ತೆ ಮನಸ್ವಿನಿ ಅಂತ ನಾಟಕ ಮಾಡೋಕ್ಕೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಅಶ್ವಿನಿ ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಸೇಮು ಒಬ್ಬಟ್ಟು ಇಷ್ಟ, ಒಬ್ಬಟ್ಟಿಗೆ ಸಕ್ಕರೆ ಹಾಕೊಂಡು ತಿನ್ನೋದು ಇಷ್ಟ ಅಂತ ಹೇಳ್ತಾ ಇರೋದು. ಆಮೇಲೆ ಭೂಮಿ ಇದ್ದಾಗ ನೀನು ಈ ಥರ ಮಾತಾಡಬಾರ್ದು ಅಂತ ದೇವಯಾನಿ ಎಲ್ಲ ಹೇಳಿದ್ದನ್ನೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ಅವಾಗ ಅವಳಿಗೆ ದೇವಯಾನಿ ಫೋನ್ ಮಾಡ್ತಾಳೆ, ಬಟ್ ಪಿಕ್ ಮಾಡಲ್ಲ, ಕಟ್ ಮಾಡ್ತಾಳೆ. ಮತ್ತೆ ಫೋನ್ ಮಾಡಿದಾಗ ಪಿಕ್ ಮಾಡಿಬಿಟ್ಟು ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು, ಬೇಗ ಮನೆಗೆ ಬಾ ಅಂತಂದಾಗ, ನಾನು ನಿಮ್ಮ ಮನೆಗೆ ಬರಲ್ಲ, ನಮ್ಮ ಮನೆಗೆ ಹೋಗ್ತೀನಿ ಅಂತಂದಾಗ, ಯಾಕೆ ಅಂತಂದಾಗ, ಯಾರ ಹತ್ರನಾದ್ರೂ ಕೆಲಸ ಮಾಡ್ಕೊತಿದ್ದೀವಿ ಅಂತಂದಾಗ ಫುಲ್ ನಂಬಿಕೆ ಇಟ್ಕೋಬೇಕು, ಆದರೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ಭೂಮಿ ಬಗ್ಗೆ ಏನೋ ವಿಷಯನ ನನ್ನ ಹತ್ರ ಮುಚ್ಚಿಡ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಅಯ್ಯೋ, ನಾನು ನಮ್ಮ ಮನೆಗೆ ಹೋಗ್ತೀನಿ ಅಂತಂದಾಗ, ಅಯ್ಯೋ ಸರಿಯಾಗಿ ಟೈಮ್ ಬರಲಿ ಅಂತ ಹೇಳಿದ್ದು, ಹೇಳ್ದೇ ಇರಲ್ಲ ಅಂತ ಹೇಳಿದಾಗ, ಬೇಡ ಬಿಡಿ ಹೇಳ್ದೇ ಇರೋದು, ನನಗೆ ಟೈಮ್ಗೋಸ್ಕರ ಕಾಯಲ್ಲ, ನಾನು ಹೊರಡ್ತೀನಿ ಅಂತಂದಾಗ, ಸರಿ ಆಯಿತು ನಾನು ವಿಷಯ ಹೇಳ್ತೀನಿ, ನಿನ್ನನ್ನು ನಂಬ್ತೀನಿ ಅಂತಂತ ಭೂಮಿ ಬಗ್ಗೆ ಎಲ್ಲ ಹೇಳ್ತಾಳೆ. ಅವಳೇ ನಿಜವಾದ ಮನಸ್ವಿನಿ, ಅವಳಿಗೆ ಗೊತ್ತಿಲ್ಲ, ಆದರೆ ಅದೇ ನಮಗೆ ಬಂಡವಾಳ ಅಂತ ಹೇಳಿದಾಗ ನನಗೆ ಡೌಟ್ ಬಂದಿತ್ತು ಒಬ್ಬಟ್ಟಿಗೆ ಸಕ್ಕರೆ ಹಾಕೊಂಡು ತಿನ್ನುವ ವಿಷಯದಲ್ಲಿ ಹೇಳುವಾಗ, ಇವಾಗ ಕನ್ಫರ್ಮ್ ಆಯಿತು ಅಂತಂದಾಗ, ಅವ್ರ ಭಾಗ್ಯಮ್ಮ ಹೇಳಿದ್ದಾಳೆ ನಿಮ್ಮ ಅಪ್ಪ ಅಮ್ಮನ್ನ ಹುಡ್ಕೋ ಹೋಗು ಅಂತ, ಆದರೆ ಇವಳು ಹುಡುಕಿಲ್ಲ. ಅವಳ ಅಳಿಯನ ಹತ್ರ ಅವಳ ಅತ್ತೆ ಕೇಳಿದ್ದಿದ್ದನ್ನೇ, ಅಜಿತ್ತು ಭೂಮಿ ಹತ್ರ ಕೇಳಿದ್ದು ಇದನ್ನೇ, ನೀನು ಕೇಳಿಸ್ಕೊಂಡಿರೋದು ನಿಜ ಅಂತ ಹೇಳ್ತಾಳೆ. ಆಮೇಲೆ ದೇವಯಾನಿ ಸರಿ ಆಯಿತು, ಮಿಕ್ಕಿದ ವಿಷಯನ ಮನೆಯಲ್ಲೆಲ್ಲ ಡಿಸ್ಕಸ್ ಮಾಡೋಣ, ಇವಾಗ ಮನೆಗೆ ಬಾ ನೀನು, ನಾನು ಹೊರಡ್ತೀನಿ ಅಂತ ಅಂದ್ಬಿಟ್ಟು ಭೂಮಿನ ಕರ್ಕೊಂಡು ಮನೆಗೆ ಬರ್ತಾಳೆ. ಒಳಗಡೆ ಹೋಗುವಾಗ ಅಜಿತ್ ಬಂದ್ಬಿಡ್ತಾನೆ ಅಲ್ಲಿಗೆ. ಅವಾಗ ಎಲ್ಲರೂ ಆಚೆ ಬರ್ತಾರೆ. ಆಗ ಅಜಿತ್ ತಂದೆ ರಾಮು, ನಮ್ಮ ಮನೇಲಿ ಪೊಲೀಸ್ ಇನ್ಸ್ಪೆಕ್ಟರೇ ಇರೋದು, ಆದರೆ ಪೊಲೀಸ್ ಜೀಪ್ ಯಾವಾಗೂ ಬಂದಿಲ್ಲಲ್ವಾ, ಇದೇನೋ ಅಜಿತ್ ಅಂತಂದಾಗ, ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಅಜಿತ್ ನಾರಾಯಣಾಗಿ ಬಂದಿರೋದು, ಅಜಿತ್ ಆಗಲ್ಲ ಅಂತ ಹೇಳ್ತಾನೆ. ಏನಕ್ಕೆ ಅಂತಂದಾಗ, ಭೂಮಿಯವರೇ ನಿಮ್ಮ ತಂದೆ ಕೊಂದಿದ್ದು ಭದ್ರನೇ, ಆದರೆ ಅವ್ರ ಹಿಂದೆ ಸುಪಾರಿ ಕೊಟ್ಟಿರೋರು ಬೇರೆ, ಅದು ಈ ಮನೇಲೇ ಇದ್ದಾರೆ ಅಂತ ಅಂದಾಗ, ಯಾರದು ಅಂತ ಅಂದಾಗ, ಆವಾಗ ರಾಮು ನಮ್ಮ ಮನೇಲಿ ಆ ಥರದನ್ನೆಲ್ಲ ಇಟ್ಕೊಂಡು ಸಾಕೋಕ್ಕಾಗಲ್ಲ, ನಾವು ಆ ಥರ ಸಾಕೊಂಡು ಇಲ್ಲ ಅಂತಂದಾಗ, ಇದೇ ಮನೇಲೇ ಇರೋದು, ಅದಕ್ಕೆ ನಮಗೆ ಪ್ರೂಫು ಸಿಕ್ಕಿದೆ ಅಂತ ಹೇಳ್ತಾನೆ. ಆಗ ಎಲ್ರಿಗೆ ಶಾಕ್ ಆಗುತ್ತೆ. ಅಜಿತ್ ಯಾರು ಕೊಂದಿರೋ ಆ ಪಾಪಿ ಅಂತ ಹೇಳ್ತಾನೆ. ಆದರೆ ಅದು ಮುಂದಿನ ಸಂಚಿಕೆಯಲ್ಲಿ ಹೋಗಿದೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.